ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಪಿತೃಪೂಜೆ. ಪಿತೃದೇವತೆಗಳ ಪೂಜೆಗೆ ಎಲ್ಲೆಲ್ಲಿ ವಿಶೇಷ ಕ್ಷೇತ್ರಗಳಿದಾವೆ ಅಂತ ತಿಳಿಸ್ತೇನೆ ನೋಡಿ. ಮನೆಯಲ್ಲಿ ಪಿತೃಪಕ್ಷ ಆಚರಣೆ ಮಾಡೋದು ಮಾಡಲೇಬೇಕು, ವರ್ಷಕ್ಕೊಮ್ಮೆ ಆದರೂ ಮಾಡಲೇಬೇಕು. ಈ ಏನು ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಏನು ಪಿತೃಪಕ್ಷ ಇದೆ, ಅದರಲ್ಲೂ ಕೂಡ ಅಮಾವಾಸ್ಯೆ ತುಂಬಾ ವಿಶೇಷ. ಪಿತೃದೇವತೆಗಳಿಗೆ ಪೂಜೆ ಮಾಡಿ ನೈವೇದ್ಯವನ್ನ ಇಡಲೇಬೇಕು, ಎಡೆ ಇಡಲೇಬೇಕು, ಪಿಂಡ ಪ್ರದಾನ ಅಂತ ಕರೀತಾರೆ, ಮಾಡಿ. ಇನ್ನೂ ವಿಶೇಷವಾಗಿ ಹೇಳ್ಬೇಕಂದ್ರೆ ನೋಡಿ, ಯಾವಾಗ್ಲಾದ್ರೂ ಒಮ್ಮೆ ನೀವು ಜನ್ಮದಲ್ಲಿ ಒಮ್ಮೆಯಾದರೂ ಕೂಡ ನಿಮ್ಮ ಪಿತೃದೇವತೆಗಳಿಗೆ, ಯಾರು ಗತಿಸಿ ಹೋಗಿರತಕ್ಕಂಥವರಿಗೆ, ನಿಮ್ಮ ಮುತ್ತಜ್ಜನೋ ಮುತ್ತಜ್ಜಿನೋ ಮತ್ತಿನ್ಯಾರೇ ಆಗಿರ್ಲಿ, ಗತಿಸಿ ಹೋಗಿದ್ದವರಿಗೆ ದಯವಿಟ್ಟು ಒಮ್ಮೆಯಾದರೂ ಶ್ರೀರಂಗಪಟ್ಟಣದಲ್ಲಾದರೂ ಪಿಂಡ ಪ್ರದಾನ ಮಾಡ್ರಿ. ಅದಕ್ಕೆ ಮೋಕ್ಷನಾರಾಯಣ ಬಲಿ ಹೋಮ ಅಂತ ಕರೀತಾರೆ, ಮೋಕ್ಷನಾರಾಯಣ ಬಲಿ ಅಂತ ಕರೀತಾರೆ. ಇದನ್ನ ನೀವು ಮಾಡಲೇಬೇಕು. ತ್ರಿಪಿಂಡ ಶ್ರಾದ್ದ ಅಂತ ಕರೀತಾರೆ, ಇದನ್ನ ಮಾಡಿಸ್ಲೇಬೇಕು. ಜನ್ಮದಲ್ಲಿ ಒಮ್ಮೆ ಆದರೂ ಮಾಡಿಸಿ. ಶ್ರೀರಂಗಪಟ್ಟಣ ಹತ್ರ ಇದ್ದವರು ಅಲ್ಲಿ ಹೋಗಿ, ಇನ್ನು ಬೇಕಾದವರು ಗೋಕರ್ಣ ಕ್ಷೇತ್ರದಲ್ಲಿ ಮಾಡಬಹುದು. ಗೋಕರ್ಣ ಕ್ಷೇತ್ರವು ಅತಿ ವಿಶೇಷ ಕ್ಷೇತ್ರ. ಗೋಕರ್ಣ ಕ್ಷೇತ್ರದಲ್ಲೂ ಮತ್ತೆ ಅದೇ ತ್ರಿಪಿಂಡ ಶ್ರಾದ್ದ, ನಾರಾಯಣ ಬಲಿ ಹೋಮ ಇಷ್ಟು ಮಾಡಿಸತಕ್ಕದ್ದು, ಶಾಸ್ತ್ರಿಗಳ ಮುಖೇನವೇ ಮಾಡಿಸತಕ್ಕದ್ದು. ಈ ಎರಡು ಕ್ಷೇತ್ರಗಳು ಕರ್ನಾಟಕದಲ್ಲಿ ಅತೀ ವಿಶೇಷವಾಗಿರುತ್ತವೆ. ನೋಡಿ, ಪಿತೃಗಳ ದೋಷ ಇದ್ರೆ ಬೇಗ ಮದುವೆ ಆಗ್ತಾ ಇರಲ್ಲ, ಬೇಗ ಕೆಲಸ ಸಿಗ್ತಾ ಇರಲ್ಲ, ಇನ್ನು ಸಾಕಷ್ಟು ನಾನಾ ನಮೂನಿ ತೊಂದರೆಗಳಿಗೆ ಒಳಪಡ್ತೀರಾ. ಸಂತಾನ ಭಾಗ್ಯ ಇರಲ್ಲ, ಸುಮ್ಮನೆ ಕಿರಿಕಿರಿ, ಮನೆಯಲ್ಲಿ ಜಗಳ, ಕಲಹ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇರಲ್ಲ. ಹಾಗಾಗಿ ಇದರೆಲ್ಲರ ನಿವಾರಣೆಗೆ ನೀವು ಪಿತೃದೇವತೆಗಳಿಗೆ ಪೂಜೆ ಮಾಡಲೇಬೇಕು, ಮಾಡಿಸಲೇಬೇಕು. ಅದರಲ್ಲೂ ಕೂಡ ಶ್ರೀರಂಗಪಟ್ಟಣದಲ್ಲಾದರೂ ಮಾಡಿಸಿ, ಗೋಕರ್ಣದಲ್ಲಾದರೂ ಮಾಡಿಸಿ. ಬೇಕಾದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಕರೆ ಮಾಡಿದ್ರೆ ನಾವೇ ಸಲಹೆಯನ್ನ ಕೊಡ್ತೇವೆ. ಹಾಗೆ ಇಡೀ ಭಾರತದಲ್ಲಿ ಅದ್ಭುತ ಕ್ಷೇತ್ರಗಳು ಯಾವುದಪ್ಪ ಅಂತಂದ್ರೆ ನೋಡಿ, ಅತಿ ಅಂದ್ರೆ ಅತ್ಯಂತ ವಿಶೇಷ ಕ್ಷೇತ್ರ. ಜನ್ಮದಲ್ಲಿ ಒಮ್ಮೆ ಮಾಡಿದ್ರೆ ಸಾಕು, ಶ್ರೀ ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಮಾಡಿಸತಕ್ಕದ್ದು. ಗಂಗಾ ನದಿಯ ತಟದಲ್ಲಿ ಕಾಶಿ ಕ್ಷೇತ್ರದಲ್ಲಿ ಈ ಪಿಂಡ ಪ್ರದಾನವನ್ನು ಮಾಡಿದರೆ ತುಂಬಾ ಅಂದ್ರೆ ತುಂಬಾ ವಿಶೇಷ. ಜನ್ಮದಲ್ಲಿ ಒಮ್ಮೆ ಮಾಡಿಸಿದ್ರೆ ಸಾಕು. ಹಾಗೆಯೇ ಬುದ್ಧ ಗಯಾ ಅಂತ ಇದೆ, ಗಯಾ ಎಲ್ಲರಿಗೂ ಕೇಳಿರ್ತೀರ. ಅಲ್ಲೂ ಕೂಡ ಅತಿ ವಿಶೇಷ ಕ್ಷೇತ್ರ. ಇದು ಬಿಹಾರದಲ್ಲಿ ಬರ್ತದೆ, ಬಿಹಾರ ರಾಜ್ಯದಲ್ಲಿ. ಅಲ್ಲಿಯೂ ಕೂಡ ಏನು ಗಯಾದಲ್ಲೂ ಕೂಡ ಈ ಪಿತೃದೇವತೆಗಳಿಗೆ ಪಿಂಡ ಪ್ರದಾನ ಮಾಡ್ತಾರೆ. ಅಲ್ಲಿಯೂ ಕೂಡ ಅತ್ಯಂತ ವಿಶೇಷವಾಗಿರುತ್ತೆ. ಜನ್ಮದಲ್ಲಿ ಒಮ್ಮೆ ಎಲ್ಲರಿಗೂ ಮಾಡಿಸಿದ್ರೆ ಸಾಕು. ಹೌದು, ಎಲ್ಲರ ಹೆಸರುಗಳು ನಿಮಗೆ ಗೊತ್ತಿರಲ್ಲ. ಉದಾಹರಣೆ ತಿಳ್ಕೊಳ್ಳಿ, ನಿಮ್ಮ ಮುತ್ತಜ್ಜನ ತಮ್ಮ ಅಥವಾ ಅಣ್ಣ ಅಥವಾ ತಂಗಿ ಅಥವಾ ಅಕ್ಕ ಯಾರೋ ಒಬ್ರು ಅಕಾಲಿಕ ಮೃತ್ಯವನ್ನು ಹೊಂದಿದ್ದರೆ, ಅಂದ್ರೆ ಅವರ ಏನ್ ಜೀವನಾವಧಿ ಏನಿರುತ್ತೆ, ಜೀವಿತ ಇಷ್ಟು ವರ್ಷ ಅಂತ ಏನು ಭಗವಂತ ಕೊಟ್ಟಿರ್ತಾನೆ ಆಯುಷ್ಯ, ಅದಕ್ಕಿಂತಲೂ ಮುಂಚೆ ಏನಾದರೂ ಅಕಾಲಿಕ ಮೃತ್ಯು ಹೊಂದಿದ್ದರೆ, ಅವರ ಆತ್ಮಕ್ಕೆ ಶಾಂತಿ ದೊರೆಯದಿದ್ದರೆ ನಿಮಗೆ ಸಾಕಷ್ಟು ಕಷ್ಟ ಎದುರಿಸ್ಬೇಕಾಗ್ತದೆ. ಆದ್ದರಿಂದ ಅವ್ರ ಹೆಸರು ನಿಮಗೆ ಗೊತ್ತಿಲ್ಲ ಅಂದ್ರೆ, ಅಥವಾ ಅವ್ರು ಗತಿಸಿರೋದು ನಿಮಗೆ ಯಾವ ಕಾರಣಕ್ಕೆ ಏನು ಅಂತಾನೂ ತಿಳಿಯದೆ ಹೋಗಿದ್ದರೆ, ಯಾವ ಆತ್ಮ ನಮ್ಮನ್ನು ಕಾಡ್ತಾ ಇದೆ ಅಂತ ತಿಳಿಯದೇ ಇದ್ದರೆ ಯೋಚಿಸಬೇಡಿ. ಅಲ್ಲಿ ಶಾಸ್ತ್ರಿಗಳು ಮಂತ್ರವನ್ನು ಹೇಳುವಾಗ ಜ್ಞಾತ ಅಜ್ಞಾತ ಎಂಬ ಪದವನ್ನು ಬಳಸ್ತಾರೆ. ಜ್ಞಾತ ಅಂದ್ರೆ ತಿಳಿದಿರೋದು, ತಿಳಿದಿರೋ ಹೆಸರುಗಳು, ಮತ್ತು ಅಜ್ಞಾತ ಅಂದ್ರೆ ಯಾವುದು ತಿಳಿದೇ ಇರುವ ಹೆಸರುಗಳು. ಏನು ಆತ್ಮಗಳು ಯಾವ ನಮಗೆ ಕಾಟ ಕೊಡ್ತಾವ ಅಂತ ತಿಳಿದಿಲ್ವಲ್ಲ, ಅವಕ್ಕೆ ಯಾವಕ್ಕೆ ಆತ್ಮಶಾಂತಿ ಆಗಿಲ್ಲ ಅಂತ ಗೊತ್ತಿಲ್ವಲ್ಲ, ನಮ್ಮದೇ ಪೂರ್ವಜರು ನಮ್ಮದೇ ಪಿತೃಗಳು ಗೊತ್ತಿಲ್ಲಲ್ವಾ, ಅವರ ಹೆಸರು ಕೂಡ ಅಲ್ಲಿ ಹೇಳ್ತಾರೆ. ಅಂದ್ರೆ ಜ್ಞಾತ ಅಜ್ಞಾತ, ಅವ್ರ ಹೆಸರು ಹೇಳಲ್ಲ. ಅಜ್ಞಾತ ಅಂತ ಏನು ಪದ ಉಪಯೋಗಿಸಿದ್ರೆ ನಮಗೆ ಗೊತ್ತಿರದವರಿಗೂ ಕೂಡ ಭಗವಂತ ಈ ಪೂಜೆ ಸಲ್ಲಲಿ ಅಂತ ಬೇಡ್ಕೊಂಡ ಹಾಗೆ. ಹೀಗೆ ಮಾಡುವುದರಿಂದ ನಿಮ್ಮ ಪಿತೃದೋಷ ಪರಿಹಾರ ಆಗ್ತದೆ, ನಿಮ್ಮ ಅದೃಷ್ಟವೇ ಹೆಚ್ಚಾಗ್ತದೆ. ಯಾಕಂದರೆ ಪಿತೃ ಅಂದ್ರೆ ತಂದೆಯ ಸ್ಥಾನ ನಮ್ಮ ಕುಂಡಲಿಯಲ್ಲಿ, ನಮ್ಮ ಜಾತಕದಲ್ಲಿ 9ನೇ ಮನೆಯನ್ನ ತೋರಿಸ್ತದೆ. 9ನೇ ಮನೆ ಅಂದ್ರೆ the house of luck, ಅಂದ್ರೆ ಭಾಗ್ಯದ ಸ್ಥಾನ. ಆ ಭಾಗ್ಯವೂ ಕೂಡ ಇಂಪ್ರೂವ್ ಆಗ್ತದೆ. ನೋಡಿ, ತಂದೆಯಿಂದ ಜಮೀನ್ ಬರ್ತದೆ, ಸೈಟು ಹೊಲ ಎಲ್ಲ ಬರ್ಬೋದಲ್ವಾ. ಸಾಕಷ್ಟು ಸಾರಿ ನಮ್ದು ಹೊಲ ಇರುತ್ತೆ, ನಮ್ಮ ಹೆಸರಿಗೆ ಬಂದಿರಲ್ಲ. ಕಾರಣ ಇವೆಲ್ಲ ಪಿತೃದೋಷಗಳು ಕಾಡ್ತಾ ಇರ್ತವೆ. ಆದ್ದರಿಂದ ಭಾಗ್ಯವೇ ಹೆಚ್ಚಾಗ್ತದೆ ಅಂದಮೇಲೆ ಈ ಪೂಜೆನ ಯಾಕೆ ಮಾಡಿಸ್ಬಾರ್ದು? ಎಲ್ಲರೂ ಪಿತೃಪಕ್ಷದಲ್ಲಿ ಪಿತೃಪೂಜೆ ಮಾಡಿಸಿ, ಸಾಧ್ಯವಾದರೆ ನಾ ಹೇಳಿರುವ ಕ್ಷೇತ್ರಗಳು ಕರ್ನಾಟಕದಲ್ಲಾದ್ರೆ ಶ್ರೀರಂಗಪಟ್ಟಣ ಮತ್ತು ಗೋಕರ್ಣ ಕ್ಷೇತ್ರ, ಮತ್ತು ಉತ್ತರ ಭಾರತದಲ್ಲಾದರೆ ಕಾಶಿ ಕ್ಷೇತ್ರ, ಗಯಾ ಕ್ಷೇತ್ರ, ಈ ಕ್ಷೇತ್ರಗಳಲ್ಲಿ ಪಿತೃದೇವತೆಗಳಿಗೆ ಪಿಂಡ ಪ್ರದಾನ, ಮೋಕ್ಷ ನಾರಾಯಣ ಬಲಿ ಮಾಡಿಸ್ಬಿಟ್ಟು ನಿಮ್ಮ ಒಂದು ಅದೃಷ್ಟವನ್ನ ಹೆಚ್ಚುಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶುಭವಾಗಲಿ.